ಅದಕ್ಕೆ ನೀವು ಇಷ್ಟೊತ್ತಲ್ಲಿ ಇಲ್ಲೇನ್ ಮಾಡ್ತಾ ಇದ್ದೀರಾ? ಔಟ್ ಹೌಸ್ ಕಡೆ ನೀವು ಬಂದಿರೋದೇನಾದ್ರೂ ನಮ್ಮ ಕ್ಯಾಪ್ಟನ್ ಅಂದ್ರೆ ನಮ್ಮ ಜಯಮ್ಮನಿಗೆ ಗೊತ್ತಾದ್ರೆ ಕೆಂಡಾಗ್ಬಿಡ್ತಾರೆ, ಗೊತ್ತಿಲ್ವಾ ನಿಮ್ಗೆ?
ಗೊತ್ತು ಶೇಖರು, ಆದ್ರೆ ಈ ಮನೆ ಬೀಗ.
ಅದಕ್ಕೆ ಹಾವು ಹಾವು. ಅದಕ್ಕೆ ಹಾವು ಹಾವು.
ಶೇಖರು, ನಿಂಗೆ ಹಾವಂದ್ರೆ ಭಯ ಇಲ್ಲ ಅಲ್ವಾ?
ಹಾವು ಅಂದ್ರೆ ಭಯ ಇಲ್ಲ, ಆದ್ರೆ ಇಷ್ಟು ದೊಡ್ಡ ಹಾವು ಅಂದ್ರೆ ಸಿಕ್ಕಾಪಟ್ಟೆ ಭಯ ಅದಕ್ಕೆ.
ನೀನ್ ಕೊಟ್ಟ ಸೂಚನೆ ನಂಗೆ ಅರ್ಥ ಆಯ್ತು.
ಅದಕ್ಕೆ ಆ ಹಾವು ನಿಮ್ ಮಾತು ಕೇಳ್ತು.
ಹೌದು, ನನ್ನನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದೆ ಅದು. ನನ್ಗೇನೋ ದಾರಿ ತೋರಿಸ್ತಾ ಇದೆ ಅನ್ಸುತ್ತೆ.
ಅಂದ್ರೆ ಅದಕ್ ನಿಮ್ಮ ಮಾತು, ನಿಮ್ಗೆ ಅದ್ರ ಮಾತು ಅರ್ಥ ಆಗ್ತಾ ಇದೆಯಾ? ಅದಕ್ ನೀವು ಇದ್ರ ಹಿಂದೆ.
ಹುಡುಕಾಟ ಇನ್ನೂ ಆರಂಭವಾಗಬೇಕಿದೆ ಮಗಳೇ. ಲೋಕದ ಅಳಿವು ಉಳಿವು ನಿನ್ನ ಕೈಲಿದೆ. ದೀಪದ ಬೆಳಕಲ್ಲಿ ಸತ್ಯದ ಅನ್ವೇಷಣೆ. ಅಂಕುಡೊಂಕಾದ ದಾರಿಯಲ್ಲಿ ನಡೆದು ಕಾಣಬೇಕಿದೆ. ಹರಿತವಾದ ಸತ್ಯ ಪ್ರಕಟವಾಗಲಿದೆ, ಗುರುತಿಸು.
ಅಂದ್ರೆ ಆ ತುಳಸಿ
ನಾನೇ.
ಚಿರಂಜೀವಿ ಜೊತೆ ಈ ಲೋಕನ ಉಳಿಸೋ ಸಂಜೀವಿನಿ ಆಗು.
ಆದ್ರೆ ಇದನ್ನೆಲ್ಲ ನೀವ್ಯಾಕೆ ಮಾಡ್ಬೇಕು?
ಕಲಿಯುಗದಲ್ಲಿ ನಡೆಯಲಿರೋ ಈ ಯುದ್ಧನ ನೀನು ಎದುರಿಸಿ ಗೆಲ್ಲಲೇಬೇಕು. ರಾಯರು ನಿನಗೆ ಕೊಟ್ಟಿರೋ ಜವಾಬ್ದಾರಿನ ನೀನ್ ನಿಭಾಯಿಸಲೇಬೇಕು. ನೀನ್ ಹೋಗೋ ಸಮಯ ಬಂದಿದೆ, ಹೋಗು, ನಿನ್ನ ಗಂಡನ್ನ ಕಾಪಾಡ್ಕೋ. ಮುಂದೆ ದಾರಿ ಅದಾಗೆ ಅದು ತೆರೀತಾ ಹೋಗುತ್ತೆ.
ಇದು ನನ್ನ ಕರ್ತವ್ಯ, ಅದಕ್ಕೆ ಮಾಡ್ಬೇಕು. ಇದನ್ನ ಹೇಳಿದ್ರೆ ಯಾರು ನಂಬಲ್ಲ ಅಂತ ನಂಗೆ ಗೊತ್ತಿತ್ತು. ಇಲ್ಲಿದ್ದು ನನ್ನಿಂದ ಮನೆಯವ್ರ ಹತ್ರ ನೀನ್ ಬಯಸ್ಕೊಳ್ಳೋದು ಸರಿ ಅನ್ಸಲ್ಲ ಶೇಖರು. ನಿನ್ ಮನೆಗೆ ಹೋಗು, ನಾನು ಇಲ್ಲಿ ಏನಿದೆ ಅಂತ ನೋಡ್ಕೊಂಡ್ ಬರ್ತೀನಿ.
ನಾನು ನಂಬ್ತೀನಿ ಅದಕ್ಕೆ, ಆದ್ರೆ
ಆದ್ರೆ
ಈ ಕೆಲಸದಲ್ಲಿ ನಿಮಗೆ ಸಹಾಯ ಮಾಡೋದಕ್ಕೆ ನನಗೂ ಚಾನ್ಸ್ ಕೊಡ್ತೀರಾ?
ಅದೆಲ್ಲ ಸರಿ, ಈಗ ಒಳಗೆ ಹೋಗೋದು? ಬೀಗ ನೋಡಿದ್ರೆ ತುಂಬಾ ದೊಡ್ಡದಿದೆ.
ಅದಕ್ಕೆ ಕೀ.